ಬನ್ರಿ ಸರ್, ಮೊದಲು ಬಾಗಿಲು ಎಲ್ಲಿತ್ತು?
ಬಾಗಿಲು ಅಗ್ನಿ ಮೂಲೆಯಲ್ಲಿ ಇತ್ತು.
ಬಾಗಿಲು ಮಧ್ಯ ಸೆಂಟ್ರ್ ಐತಿ ಸರ್.
ಅಗ್ನಿ ಮೂಲೆಯಲ್ಲಿ. ಈಗ ನೋಡಿ ವೀಕ್ಷಕರೇ, ಇದು ಡಿಗ್ರಿ ಸುಮಾರು ಹದಿನೆಂಟು ಇಪ್ಪತ್ತು ಡಿಗ್ರಿ ಕ್ರಾಸ್ ಇತ್ತು.
ಹ್ಮ್ ಹ್ಮ್
ಹದಿನೆಂಟು ಹದಿನೇಳು ಡಿಗ್ರಿ ಅಲ್ವಾ, ಹದಿನೇಳು ಡಿಗ್ರಿ ಕ್ರಾಸ್ ಇತ್ತು. ಈ ಪೂರ್ವ ಮಧ್ಯಭಾಗ ಅಂತ ಹೇಳಿ ಇಲ್ಲಿ ಬಾಗಿಲಿಟ್ಟಿದ್ದಾಗ ಇದು ಏನಾಗಿತ್ತು ಅಂದ್ರೆ ಪೂರ್ವ ಅಗ್ನಿ ಮೂಲೆಯನ್ನ ತೋರಿಸ್ತಾ ಇತ್ತು. ಸೊ ಪೂರ್ವ ಬರೋದು ಅಲ್ಲಿ, ಇಲ್ಲಿ ಬರುತ್ತೆ. ಹಾಗಾಗಿ ನಾವೇನ್ ಮಾಡಿದ್ವಿ ನೋಡಿ, ಈಶಾನ್ಯ ಮೂಲೆಗೆ ಜರುಗಿಸಿದ್ದೇವೆ. ಅಂದ್ರೆ ಇದು ಪೂರ್ವ ಅಗ್ನಿ ಮೂಲೆ, ಇದು ತುಂಬಾನೇ ಪ್ರೇತಾತ್ಮ ಬಾಗಿಲಾಗ್ಬಿಡ್ತದೆ. ಅವಾಗ ಅಗ್ನಿ ಮೂಲೆ ಅಂದ್ರೆ ಪ್ರೇತಾತ್ಮ ಬಾಗಿಲು ಆಗ್ಬಿಡ್ತದೆ, ಕನ್ವರ್ಟೆಡ್ ಟು ಪ್ರೇತಾತ್ಮ. ಸೊ ನಾವೇನ್ ಮಾಡಿದ್ವಿ, ಸೈಡ್ಗೆ ಹಾಕಿದ್ವಿ. ಸೊ ಇವಾಗ ಅದು ಬಾಗಿಲು ಉಚ್ಚ ಸ್ಥಾನದಲ್ಲಿ ಬಂದ್ಬಿಡ್ತು. ಈ ಮನೆಗೆ ನೀರಿನ ಸಂಪ್ ಅನ್ನೋದಿರ್ಲಿಲ್ಲ. ಸಿ ಈ ಇಲ್ಲಿ ನೀರಿನ ಸಂಪ್ ಹೇಗ್ ಬಂದಿದೆ ಅಂದ್ರೆ ಕರ್ಣರೇಖೆಗೆ ಟಚ್ ಆಗಿದೆ. ಸಿ ಈ ಕರ್ಣರೇಖೆಗೆ ಟಚ್ ಆಗಿರುವಂತಹ ನೀರಿನ ಸಂಪು ಅಗಲ ಕಡಿಮೆ ಉದ್ದ ಜಾಸ್ತಿ ಮಾಡಿದ್ದೀವಿ, ಇರೋ ಜಾಗದಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಿದ್ದೀವಿ. ಈ ಮನೆಗೆ ಕಾಂಪೌಂಡ್ ಅನ್ನೋದೇ ಇರ್ಲಿಲ್ಲ. ಓಕೆ, ಸಿಗ್ದವ್ರು ಸಿಗ್ದಂಗೆ ಇತ್ತು.
ಹೌದು ಸರ್.
ಸೊ ಟೋಟಲಿ ಕಾಂಪೌಂಡ್ ವ್ಯವಸ್ಥೆನೂ ಮಾಡಿದ್ದೀವಿ. ನೆಕ್ಸ್ಟು ಈ ಡಿಗ್ರಿ ಪ್ರಕಾರವಾಗಿ ಮನೆ ಒಳಗಡೆ ಹೋದ್ರೆ ನೋಡಿ, ಬಲಗಾಲು ಎಡಗಾಲು, ಮನೆ ಒಳಗಡೆ ಬಲಗಾಲು. ಓಕೆನಾ? ಈಗ ಈ ಬಾಗಿಲು ಸಹ ಡೋರು ನೀಟಾಗಿ ಎಷ್ಟು ನೀಟಾಗಿ ಸೌಂಡ್ ಬರುತ್ತೆ. ಈಗ ಮನೆಯ ಒಳಗಡೆ ಅವ್ರೇನ್ ಮಾಡಿದ್ರು, ಇಲ್ಲಿ ಪೂರ್ವದಲ್ಲಿ ಬಾಗಿಲಿಟ್ಬಿಟ್ಟು ಗೋಡೆಗೆ ಟಚ್ ಆಗ್ತಾ ಇರ್ಲಿಲ್ಲ. ಇಲ್ಲಿ ಪುರುಷರು ಅಪ್ರಯೋಜಕರಾಗ್ಬಿಟ್ಟಿದ್ರು. ಮತ್ತೆ ಈಗ ನೋಡಿ, ಇಲ್ಲೊಂದು ಅಡ್ಡ ಗೋಡೆ ತರ ಪ್ಲೈವುಡ್ ಶೀಟ್ ಹಾಕಿದ್ದಾರೆ. ಕಾರಣ ಏನ್ ಗೊತ್ತಾ? ಈ ಈ ಗೋಡೆ, ಕಿಚನ್ ಗೋಡೆ, ಈ ಮನೆಯ ಬೆಡ್ರೂಮ್ ಇದೆಯಲ್ಲ, ಗೋಡೆಗೆ ಕುತ್ತೊಡಿತಾ ಇತ್ತು. ಕಮ್ಯುನಿಕೇಶನ್ ಹೆಂಗಿತ್ತು ಕೇಳ್ರಿ ನೀವೇ ಬಾಯಲ್ಲಿ,
ಹೌದು ಹೌದು ಸರ್, ಕೂತ್ಕೊಂಡಿದ್ದಿತ್ತು ಅಂತ ಹೇಳಿದ್ರಿ.
ಅರ್ಥ ಮಾಡ್ಕೊಳ್ರಿ.
ಹೌದೌದು.
ಎಡವಟ್ಟು ಏನಾಗಿತ್ತು.